Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮದ ಹೊರವಲಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಮೀಪ ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸುತ್ತಿರುವ ಶ್ರೀ ಸದ್ಗುರು ಯೋಗಿ ನಾರಾಯಣ ಶ್ರೀ ಕೈವಾರ ತಾತಯ್ಯನವರ ದೇವಸ್ಥಾನದ ತಲೆಬಾಗಿಲನ್ನು ಇಂದು ಮುಂಜಾನೆ ದೇವತಾ ಕಾರ್ಯಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಶುಭ ಮುಹೂರ್ತದಲ್ಲಿ ಜೋಡಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ನಿರ್ಮಾಣದ ಉಸ್ತುವಾರಿಗಳು ಶ್ರೀ ಯೋಗಿ ನಾರಾಯಣ ಯತೀಂದ್ರ ಬಲಿಜ ಸಂಘದ ಅಧ್ಯಕ್ಷರಾದ ಗೌರಿ ಕಾಫಿ ವರ್ಕ್ಸ್ ಮಾಲೀಕರಾದ ಕೆ ಎಂ ರಮೇಶ್ ಅವರು ಮಾತನಾಡುತ್ತಾ, ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಭವ್ಯವಾದ ದೇವಸ್ಥಾನವನ್ನು ತಾತಯ್ಯನವರ ಭಕ್ತರ ಆಶಯದಂತೆ ನಿರ್ಮಿಸಲಾಗುತ್ತಿದೆ ಎಂದ ಅವರು, ಇಂದಿನ ಜಂಜಾಟದ ಬದುಕಿಗೆ ಮುಕ್ತಿ ಸಿಗಬೇಕಾದರೆ ನಾವು ತಾತಯ್ಯನವರ ರಚಿಸಿರುವ ಕಾಲಜ್ಞಾನ ಮತ್ತು ತತ್ವಪದಗಳನ್ನು ಅಧ್ಯಯನ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಬಲಿಜ ಸಂಘದ ಉಪಾಧ್ಯಕ್ಷರಾದ ಕೆ ಎಚ್ ರಮೇಶ್, ಕಾರ್ಯದರ್ಶಿಗಳಾದ ಕೆ ಎಂ ಎನ್ ನಾಗಭೂಷಣ್, ಖಜಾಂಚಿಗಳಾದ ಎಂ ಶಿವಕುಮಾರ್, ಅರ್ಚಕರಾದ ಎಸ್ ಕೆ ಮಾರುತಿ, ವಿಶ್ವ ಹಿಂದೂ ಪರಿಷತ್ತಿನ ಸತ್ಸಂಗ ಪ್ರಮುಖರಾದ ಭಜನ್ ಭಜನೆ ಗೋವಿಂದಪ್ಪ, ಬಲಿಜ ಯುವ ಗರ್ಜನೆಯ ಜಿಲ್ಲಾಧ್ಯಕ್ಷ ಜೆ ಎ ಪ್ರದೀಪ್, ಕಂಬಕ ವೆಂಕಟೇಶ್, ಗ್ರಾಮಸ್ಥರು ಹಾಗೂ ಭಜನೆ ಮಂಡಳಿ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ಕೈವಾರ ತಾತಯ್ಯನವರ ಪಾದಗಳಿಗೆ ವಂದಿಸುತ್ತಾ ಗೌರಿಬಿದನೂರು ತಾಲೂಕಿನ ಎಲ್ಲ ಸಾರ್ವಜನಿಕ ತಲಬಾಗಿಲು ಅಂದರೆ ಹೆಬ್ಬಾಗಿಲನ್ನು ಇಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಸಾರ್ವಜನಿಕರೆಲ್ಲ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ತಾತಯ್ಯನವರು ಹೇಳ್ತಾರೆ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಮನಸ್ಫೂರ್ತಿಯಾಗಿ ಮಾಡಬೇಕು, ಸಂಕಲ್ಪ ಒಳ್ಳೇದಿಟ್ಕೋಬೇಕು ಅಂತ ಹೇಳ್ಬಿಟ್ಟು ತಾತನವ್ರು ಹೇಳ್ತಾರೆ. ನ್ಯಾಲಿ మీద ఉన్నరాయి నత్తి మీద పెట్టుకొని దింపవాళ్ళు ఎవరయ్యా అంటే ఎత్తుకున్న వాళ్ళే దింపుకోనాలయ్య. ಇದರ ಅರ್ಥ ಭಾಳಷ್ಟಿದೆ. ಏನು ಕರ್ಮ ಮಾಡಿರ್ತೀವಿ ನಾವು, ಆ ಕರ್ಮ ಅರಿಬೇಕು ಅಂದರೆ ಇಂಥದ್ದೊಂದು ಪುಣ್ಯಕಾರ ಮಾಡಿ ಲೋಕ ಲೋಕಾರ್ಪಣೆ ಮಾಡಿ ಲೋಕಕ್ಕೆ ಅರ್ಪಿಸಿ ನಾವು ಹೋದರೆ ಭಾಳ ಒಳ್ಳೇದಾಗ್ತೈತಿ ಅಂತ ತಾತಯ್ಯನವ್ರು ಹೇಳ್ತಾರೆ. ಈ ಒಂದು ಕಾರ್ಯಕ್ರಮನ ಎಲ್ಲ ಸಾರ್ವಜನಿಕರು, ಊರಿನ ಗ್ರಾಮಸ್ಥರು, ನಮ್ಮ ಕುಲಬಾಂಧವರು ಎಲ್ಲೂ ಸೇರಿ ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಆ ತಾತಯ್ಯನ ಪಾದಗಳಿಗೆ ವಂದಿಸುತ್ತಾ ಒಳ್ಳೆಯ ಕಾರ್ಯಕ್ರಮ. ಇದಕ್ಕೆ ಭಾಳಷ್ಟು ಧನ ಸಹಾಯ ಬೇಕಾಗ್ತದೆ. ಧನ ಸಹಾಯ ಬೇಕಾಗದಂದರೆ ಹತ್ತು ಜನ ಸೇರಿದ್ರೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ಬೋದು. ಅದಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಬೇಕು. ಜೋಡಿಸ್ಬೇಕು ಅಂದರೆ ಚ ಎರಡು ಚಪ್ಪ ಒಂದು ಚಪ್ಪಾಳೆ ಹೊಡೆದ್ರೆ ಚಪ್ಪಾಳೆ ಆಗಲ್ಲ, ಎರಡು ಚಪ್ಪಾಳೆ ಹೊಡೆದ್ರೆ ಶಬ್ದ ಬರ್ತೈತೆ. ಅದಕ್ಕೋಸ್ಕರ ಸಾರ್ವಜನಿಕರೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ತಾತಯ್ಯನವರು ಇಲ್ಲಿ ಪ್ರತಿಷ್ಠಾಪನೆ ಆಗ್ತಾರೆ. ಕೆಲವೇ ಒಂದು ವರ್ಷದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು, ನಮ್ಮ ಕುಲಬಾಂಧವರು ಸಹ ಸೇರಿ ಒಂದು ಈ ಕಾರ್ಯಕ್ರಮಕ್ಕೆ ಒಗ್ಗಟ್ಟಿನಿಂದ ಬಂದು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘದ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಎಲ್ಲರೂ ಸೇರಿ
ಭಜನೆ ಸ್ಟಾಪ್ ಮಾಡಕ್ಕಲ್ಲ.
ಒಗ್ಗಟ್ಟಿನಿಂದ ಮಾಡಿದ್ರೆ ಮಾತ್ರ ಕಾರ್ಯಕ್ರಮ ಸಾಧ್ಯ. ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂದರೆ ನಾವು ಒಗ್ಗಟ್ಟಿಂದ ಸಂಘಟಿತರಾಗಿರಬೇಕು. ಸಂಘಟನೆಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹ ಸಹಕಾರ ಮಾಡಿದ್ರೆ ಮಾತ್ರ ಇಂಥ ಒಂದು ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೋದು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಪರವಾಗಿ ವಿನಂತಿಸ್ಕೊಳ್ಳುತ್ತಾ, ಊರಿನ ಗ್ರಾಮಸ್ಥರ ಪರವಾಗಿ ಮತ್ತು ಕುಲಬಾಂಧರ ಪರವಾಗಿ ಒಂದು ವಿನಂತಿಸ್ಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತನು ಮನ ದಹ ಧನ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಸಂಕಲ್ಪ ಮಾಡ್ಕೊತಾ ಇದ್ದೀನಿ. ತಾತಯ್ಯನ ಅನುಗ್ರಹ ಎಲ್ಲರ ಮೇಲೂ ಇರಲಿ, ಎಲ್ಲರೂ ಸಹಕಾರ ಮಾಡಿ ಒಂದು ದೊಡ್ಡದ ಒಂದು ಪುಣ್ಯ ಕಾರ್ಯವನ್ನು ಲೋಕಾರ್ಪಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂಕಲ್ಪದಲ್ಲಿ ಎಲ್ರಿಗೂ ವಂದಿಸುತ್ತಾ, ತಾತಯ್ಯನವರ ಪಾದಗಳಿಗೆ ವಂದಿಸುತ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಆ ತಾತಯ್ಯನವರ ಪಾದಗಳಿಗೆ ವಂದಿಸುತ್ತಾ, ಜನ ಸಾರ್ವಜನಿಕರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಎರಡು ಒಂದು ಮಾತುಗಳು ಮಾತನಾಡಲು ಅವಕಾಶ ಕೊಟ್ಟಂಥ ಸಾರ್ವಜನಿಕರು ಮತ್ತು ನಮ್ಮ ಕುಲಬಾಂಧವರುಗಳು ತಾತಯ್ಯನ ಪಾದಗಳಿಗೂ ವಂದಿಸುತ್ತಾ ವಿನಂತಿಸ್ಕೊಳ್ತಾ ಇದ್ದೀನಿ.